ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಗಟ್ಟಿಯಾಗಿರ್ತಕ್ಕಂತಹ ಒಂದು ವಚನದ ಬಗ್ಗೆ ಮಾತಾಡೋಣ. ಇದನ್ನು ವಚನ ಅಷ್ಟೇ ಅಲ್ಲ, ನಮ್ಮೆಲ್ಲರ ಜೀವನಕ್ಕೊಂದು ಸವಾಲಿದ್ದಂಗೆ. ಬನ್ನಿ ಸ್ನೇಹಿತರೆ, ಈ ವಚನದೊಳಗೆ ಇಳಿದು ಇದರ ಮರ್ಮ ಏನು ಅಂತ ನೋಡೋಣ. ಈ ವಚನದ ಮೊದಲನೇ ಸಾಲಿನಲ್ಲಿ ಒಂದು ಸವಾಲಿದೆ, ಆಮೇಲೆ ದೇವರ ವರ ಮುಂದೆ ಒಂದು ಬೇಡಿಕೆ ಇದೆ ಮತ್ತು ಕೊನೆಯ ಬೇಡಿಕೆ ಪೂರೈಸಲಿಕ್ಕೆ ಒಂದು ಕಂಡೀಷನ್ ಕೂಡ ಇದೆ. ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲಿಗೆ ಬಸವಣ್ಣನವರು ನಮ್ಮ ಮುಂದೆ ಒಂದು ದೊಡ್ಡ ಸವಾಲನ್ನು ಇಡ್ತಾರೆ. ಇದು ನಮ್ಮ ಗೌರವ ಮತ್ತು ಜವಾಬ್ದಾರಿಯ ಬಗ್ಗೆ ಮಾತಾಡುತ್ತೆ. ಅಂತಹ ಒಂದು ವಚನ ಹೀಗಿದೆ ನೋಡಿ. ಅಂಕ ಓಡಿದೆಡೆ ತೆತ್ತಿಂಗೆ ಭಂಗವಯ್ಯ, ಕಾದಿ ಗೆಲಿಸಯ್ಯ ಏನನು ಕಾದಿ ಗೆಲಿಸಯ್ಯ, ಕೂಡಲ ಸಂಗಮ ದೇವಯ್ಯ ಎನ್ನ ತನು ಮನ ಧನದಲ್ಲಿ ವಂಚನೆ ಇಲ್ಲದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇರೋದು ನಾಲ್ಕೇ ಲೈನು, ಇದರಲ್ಲಿ ಎಷ್ಟು ತುಂಬ ಅದ್ಭುತವಾದ ಅರ್ಥ ಅಡಗಿದೆ ಅಂತ ನೋಡೋಣ. ಅಂಕ ಓಡಿದೆಡೆ ತೆತ್ತಿಂಗೆ ಭಂಗವಯ್ಯ, ಕಾದಿ ಗೆಲಿಸಯ್ಯ ಎನ್ನನು ಕಾದಿ ಗೆಲಿಸಯ್ಯ, ಕೂಡಲ ಸಂಗಮ ದೇವಯ್ಯ ಎನ್ನ ತನು ಮನ ಧನದಲ್ಲಿ ವಂಚನೆ ಇಲ್ಲದೆ. ಅಂಕ ಓಡಿದೆಡೆ ತೆತ್ತಿಂಗೆ ಭಂಗವಯ್ಯ, ಇದರ ಅರ್ಥ ಏನು ಅಂದರೆ, ಅಂಕ ಅಂದರೆ ಕುಸ್ತಿ ಆಡೋ ಅಕೋಡ ಅಖಾಡ ಅಂತ ತಿಳ್ಕೊಳ್ಳೋಣ. ಆ ಅಖಾಡದಾಗೆ ಒಬ್ಬ ಜಟ್ಟಿ ಒಬ್ಬ ಕುಸ್ತಿ ಆಡೋಕ್ಕೆ ಬಂದಿರ್ತಾನೆ. ಆದರೆ ಅವನ ಎದರಿ ಓಡಿ ಹೋದ್ರೆ ಅವಮಾನ ಯಾರಿಗೆ? ಅವನಿಗಷ್ಟೇ ಅಲ್ಲ, ಅವನನ್ನು ನಂಬಿ ದುಡ್ಡು ಹಾಕಿದ ಆ ಅಖಾಡಕ್ಕೆ ಇಳಿಸಿದ್ನಲ್ಲ ಆ ತೆತ್ತಿಗ, ಅಂದರೆ ಆ ಸ್ಪಾನ್ಸರ್, ಅವನಿಗೂ ಕೂಡ ದೊಡ್ಡ ಅವಮಾನ. ಹಂಗಾದ್ರೆ ಈ ಅಂಕ ಅನ್ನೋ ಶಬ್ದದ ನಿಜವಾದ ಮರ್ಮ ಏನು? ಬಸವಣ್ಣನವರು ಬರೀ ಕುಸ್ತಿ ಅಖಾಡದ ಬಗ್ಗೆ ಹೇಳ್ತಿದ್ದಾರಾ? ಖಂಡಿತ ಇಲ್ಲ. ಇದ್ರಾಗೆ ದೊಡ್ಡ ಮರ್ಮನೇ ಅಡಗೈತಿ. ಬನ್ನಿ ಇದರ ಆಳ ನೋಡೋಣ. ಅಂಕ ಅಂದರೆ ಯುದ್ಧ ಭೂಮಿ, ಪಂಥಾಹ್ವಾನದ ಜಾಗ, ಅಥವಾ ನಾವು ಜೀವನದಲ್ಲಿ ಎದುರಿಸೋ ಯಾವುದೇ ಒಂದು ಪರೀಕ್ಷೆಯ ಕ್ಷೇತ್ರ. ಇದು ನಮ್ಮ ಜೀವನದ ಅಖಾಡ. ನಾವೆಲ್ಲರೂ ಆ ಅಖಾಡದಾಗೆ ಒಂದಿಲ್ಲೊಂದು ಕುಸ್ತಿಯನ್ನು ಆಡ್ತಾನೆ ಇರ್ತೀವಿ. ಇದನ್ನು ನಮ್ಮ ಭಾಷೆಯಲ್ಲಿ ಸರಳವಾಗಿ ಹೇಳ್ಬೇಕಂತಂದರೆ, ಪರೀಕ್ಷೆ ಬಂದಾಗ ಇದ್ದಕ್ಕಿದ್ದಂಗೆ ಹೊಟ್ಟೆಗೆ ಚುರುಕಂದಂಗೆ, ಅಲ್ಲ ಓದಿ ಫೀಸ್ ಕಟ್ಟಿ ಕಾಲೇಜಿಗೆ ಕಳಿಸಿದ ನಮ್ಮ ಅಪ್ಪ ಅಮ್ಮನ ಗತಿ ಏನು, ಅವರಿಗೆ ಅವಮಾನ ಅಲ್ರಿ. ಹಾಗೆ ಜಟ್ಟಿ ಓಡಿ ಹೋದರೆ ಅವನನ್ನು ನಂಬಿದವರಿಗೆ ಭಂಗ ಅಂದರೆ ಅವಮಾನ. ಅದೇ ನೋಡಿ ಈ ವಚನದ ಮೊದಲಿನ ಸಾಲನ ಒಂದು ಸರಳ ಅರ್ಥ. ಈ ಸವಾಲೈತಿ. ಈಗ ವಚನದ ಎರಡನೆಯ ಒಂದು ಸಾಲಲ್ಲಿ ನೋಡೋದಾದರೆ ಇಲ್ಲಿಂದ ಕಥೆನೇ ಬೇರೆ ಐತೆ. ಬರೋದು ದೇವರ ಮುಂದೊಂದು ನೇರವಾದ ಮನಸ್ಸು ಕರಗುವಂತಹ ಒಂದು ಮನವಿ. ಕಾದಿ ಗೆಲ್ಲಿಸಯ್ಯ ಎನ್ನನು, ಎಂಥ ಮಾತು ನೋಡ್ರಿ. ಇದು ನಾನು ಹೋರಾಡ್ತೀನಿ ನೀನು ಗೆಲ್ಲಿಸು ಅಂತ ಅಲ್ಲ ಅಂತಿಲ್ಲ, ನನ್ನ ಪರವಾಗಿ ನೀನೇ ಯುದ್ಧ ಮಾಡಿ ನನ್ನನ್ನು ಗೆಲ್ಲಿಸು ಅಂತ ಬೇಡ್ಕೋತಿದ್ದಾರೆ. ಅಂದರೆ ನನ್ನ ಕೈಯಾಗೆ ಏನೂ ಇಲ್ಲಪ್ಪ ಕೂಡಲ ಸಂಗಮ ದೇವ, ಈ ಯುದ್ಧನ ನೀನೇ ನಿಂತು ಗೆಲ್ಲಿಸ್ಕೊಳ್ಬೇಕು ಅನ್ನೋ ಒಂದು ಸಂಪೂರ್ಣ ಶರಣಾಗತಿ ಇದು. ಈ ಸಂಪೂರ್ಣ ಶರಣ ಶರಣಾಗತಿಯ ಭಾವ ಇದೆಯಲ್ಲ, ಅದನ್ನು ಅನುಭವಿಸುವುದು ಮತ್ತು ಹಂಚಿಕೊಳ್ಳುವುದು ಸುಲಭವಲ್ಲ. ನನ್ನ ಈ ಜ್ಞಾನ ಹಂಚೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಿಮ್ಮ ಬೆಂಬಲ ನನಗೊಂದು ದೊಡ್ಡ ಶಕ್ತಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಸಾಲಲ್ಲಿ ನೋಡೋದಾದ್ರೆ ಆ ಗೆಲುವಿಗೆ ಬೇಕಾದ ಒಂದು ಯೋಗ್ಯತೆ ಏನು ಅಂದ್ರೆ ಬಸವಣ್ಣನವರು ಅದಕ್ಕೂ ಉತ್ತರ ಕೊಡ್ತಾರೆ. ಬನ್ನಿ ನೋಡೋಣ. ಈ ದೇವರನ್ನ ಗೆಲ್ಲಿಸು ಅಂತ ಕೇಳಿದ ತಕ್ಷಣ ದೇವರು ಬಂದು ಗೆಲ್ಲಿಸ್ಬಿಡ್ತಾನೇನ್ರಿ? ಎಲ್ಲ ಅದಕ್ಕೊಂದು ಕಂಡೀಷನ್ ಇರುತ್ತೆ, ಒಂದು ನಿಯಮ ಇರುತ್ತೆ. ಅದೇ ನೋಡ್ರಿ ಈ ವಚನದ ಒಂದು ಅಸಲಿ ಸೂತ್ರ. ಎನ್ನ ತನು ಮನ ಧನದಲ್ಲಿ ವಂಚನೆ ಇಲ್ಲದೆ ಅಂದ್ರೆ ಎನ್ನ ದೇಹದಿಂದ, ನನ್ನ ಮನಸ್ಸಿನಿಂದ, ನನ್ನ ದೇಹದಿಂದ ಮತ್ತು ನನ್ನ ಸಂಪತ್ತಿನಿಂದ ಯಾವುದೇ ರೀತಿಯ ವಂಚನೆ ಮೋಸ ಇಲ್ಲದೆ ಇದ್ರೆ ಮಾತ್ರ ನೀನು ಬಂದು ನನ್ನನ್ನ ಗೆಲ್ಲಿಸ್ಬೇಕು. ನಮ್ಮ ಕಾಯಕ, ನಮ್ಮ ಯೋಚನೆ, ನಮ್ಮ ವ್ಯವಹಾರ ಇವೆಲ್ಲ ಶುದ್ಧ ಇದ್ದಾಗ ಮಾತ್ರ ದೇವರ ಒಂದು ಸಹಾಯ ಸಿಗುತ್ತೆ. ಅಂದ್ರೆ ಸುಮ್ನೆ ದೇವರ ಮುಂದೆ ಕೈಯೊಡ್ಡಿ ಗೆಲ್ಲಿಸು ಗೆಲ್ಲಿಸು ಅಂದ್ರೆ ಮುಗಿಲಿಲ್ಲ. ಆ ಗೆಲುವಿಗೆ ನಾವು ಯೋಗ್ಯರಾಗಿರ್ಬೇಕು. ನಮ್ಮ ನಡವಳಿಕೆ, ನಮ್ಮ ಯೋಚನೆ, ನಮ್ಮ ವ್ಯವಹಾರ ಎಲ್ಲವೂ ಶುದ್ಧ ಇದ್ದಾಗ ಮಾತ್ರ ದೇವರು ಒಲಿತಾನೆ ನೋಡ್ರಿ. ಎಂಥ ಅದ್ಭುತವಾದ ಮಾತು. ಈ ವಚನವನ್ನ ಹನ್ನೆರಡನೆಯ ಶತಮಾನದ್ದು. ಇವತ್ತಿನ ನಮ್ಮ ಫಾಸ್ಟ್ ಜೀವನಕ್ಕೆ ಇದು ಯಾಕೆ ಬೇಕು ಅಂದ್ರೆ ಇದರ ಪ್ರಸ್ತುತತೆ ಏನು, ಬನ್ನಿ ಸ್ವಲ್ಪ ವಿಚಾರ ಮಾಡೋಣ. ನಮಗೆಲ್ಲ ನಮ್ಮದೇ ಆದ ಒಂದು ಅಖಾಡ ಇದೆ. ಅಂದ್ರೆ ನಮ್ಮ ಕೆಲಸದ ಜಾಗ, ನಮ್ಮ ಗುರಿಗಳು, ಮನೆ ಜವಾಬ್ದಾರಿ. ಒಂದೊಂದು ಸಲ ಸರಿ ತಪ್ಪು ಯಾವುದು ಅಂತ ತಿಳಿದಂಗೆ ಆದಾಗ ಇವೆಲ್ಲವೂ ನಮಗೆ ಅಂಕಗಳೇ. ಈ ಅಖಾಡದಲ್ಲಿ ನಾವು ಹೆದರಿ ಓಡಿ ಹೋದ್ರೆ ನಮ್ಮನ್ನ ನಂಬಿದವರಿಗೆ ನಾವು ಅವಮಾನ ಮಾಡ್ದಂಗೆ ಅವಮಾನ ಮಾಡ್ದಂಗೆ ಅಲ್ವಾ? ಹಂಗಾದ್ರೆ ಇವತ್ತಿನ ಒಂದು ನಮ್ಮ ಅಖಾಡ ಯಾವುದು? ಆ ಅಖಾಡದಲ್ಲಿ ನಾವು ತನು ಮನ ಧನದಲ್ಲಿ ವಂಚನೆ ಇಲ್ದಂಗೆ ಹೋರಾಡ್ತಿದ್ದೀವಾ? ಈ ಪ್ರಶ್ನೆಗೆ ನಮಗೆ ನಾವೇ ಪ್ರಾಮಾಣಿಕವಾಗಿ ಕೇಳ್ಕೋಬೇಕಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ವಚನ ವಚನಗಳ ಭಾವಾರ್ಥದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.